ಅಳಗಮ್ಮಾಳ್ ಅವರು ತಮ್ಮ ಶೇಷ ಜೀವನವನ್ನು ಆಶ್ರಮದಲ್ಲೇ ಕಳೆಯಲು ನಿಶ್ಚಯಿಸ್ತಾರೆ. ಆದರೆ ಇದಕ್ಕೆ ರಮಣರು ಒಪ್ತಾರೋ ಇಲ್ವೋ ಎಂಬ ಸಂಶಯ ಅವ್ರಿಗಿರುತ್ತೆ. ಹೆತ್ತ ತಾಯಿ ಅಲ್ವೇ, ಹೇಗೋ ರಮಣರು ಒಪ್ಪಿಗೆ ಸೂಚಿಸ್ತಾರೆ. ಆದರೆ ಅಳಗಮ್ಮಾಳ್ ಅವರಿಗೆ ಲೌಕಿಕ ಕಾಂಕ್ಷೆಗಳು ಬಿಟ್ಟು ಸಂಪೂರ್ಣವಾಗಿ ಆಧ್ಯಾತ್ಮಿಕ ಜೀವನದತ್ತ ನಡೆಸಲು ರಮಣರು ಬಹಳನೇ ಪರೀಕ್ಷೆ ಮಾಡ್ತಾರೆ. ಕೆಲವು ಸಮಯವಾದ ನಂತರ ಅಳಗಮ್ಮಾಳ್ ಅವರು ಆಶ್ರಮದ ಅಡುಗೆ ಕೆಲಸದಲ್ಲಿ ನಿಮಗ್ನಳಾಗ್ತಾರೆ. ರಮಣರ ತಮ್ಮ ನಾಗಸುಂದರಂ ವೈರಾಗ್ಯದಿಂದ ಕಾಷಾಯಾಂಬರಗಳನ್ನು ಧರಿಸಿ ನಿರಂಜನಾನಂದ ಸ್ವಾಮಿ ಎಂಬ ಹೆಸರನ್ನು ಸ್ವೀಕರಿಸಿ ಆಶ್ರಮದ ನಿರ್ವಹಣಾ ಜವಾಬ್ದಾರಿಯನ್ನು ತೆಗೆದುಕೊಳ್ತಾರೆ. ಇವರನ್ನು ಆಶ್ರಮ ವಾಸಿಗಳೆಲ್ಲ ಚಿನ್ನಸ್ವಾಮಿ ಎಂದು ಕರೀತಿದ್ರು. ವಿರೂಪಾಕ್ಷ ಗುಹೆಯಿಂದ ರಮಣ ಮಹರ್ಷಿಗಳು 1916ರಲ್ಲಿ ಸ್ಕಂದಾಶ್ರಮಕ್ಕೆ ಬರ್ತಾರೆ. ಸ್ಕಂದಾಶ್ರಮದಲ್ಲಿ ಕೆಲ ಕಾಲ ಇದ್ದ ನಂತರ 1922ನೇ ಇಸ್ವಿಯಲ್ಲಿ ರಮಣರ ತಾಯಿಯವರಾದ ಅಳಗಮ್ಮಾಳ್ ಅವರು ನಿರ್ಯಾಣವಾಗ್ತಾರೆ. ಅವರ ದೇಹವನ್ನು ಒಂದು ದೊಡ್ಡ ಗುಣಿಯಲ್ಲಿ ಇರಿಸಿ ಶಾಸ್ತ್ರೋಕ್ತವಾಗಿ ಅದರ ಮೇಲೆ ಹಾಗೂ ಸುತ್ತಮುತ್ತ ಪವಿತ್ರವಾದ ಭಸ್ಮ, ಕರ್ಪೂರ, ಉಪ್ಪು, ಧೂಪಗಳನ್ನು ದೊಡ್ಡ ಪ್ರಮಾಣದಲ್ಲಿ ಸುರಿದು ಅದರ ಮೇಲೆ ಕಲ್ಲಿನ ಕಟ್ಟಡಗಳನ್ನು ನಿರ್ಮಿಸ್ತಾರೆ. ಅಲ್ಲಿಯವರೆಗೂ ಎಲ್ಲ ವಿಧಿಗಳಿಂದ ದೂರವಿದ್ದ ರಮಣರು ಆ ಕಟ್ಟಡದ ಮೇಲೆ ಒಂದು ಲಿಂಗವನ್ನು ಪ್ರತಿಷ್ಠಾಪಿಸಿದರು. ಅಲ್ಲಿಂದ ಆ ಜಾಗವನ್ನು ಮಾತೃಭೂತೇಶ್ವರ, ಅಂದ್ರೆ ಶಿವನ ರೂಪದಲ್ಲಿರುವ ಮಾತೃಶಕ್ತಿ ಎಂದು ಕರೆಯಲಾಯಿತು.